Avatara Purusha Chandrashekhara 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಭಕ್ತ ಜನಮನ ಒಂದು. ಹುರುಗಲವಾಡಿ ಲಕ್ಷ್ಮೀ ನರಸಿಂಹ ಶಾಸ್ತ್ರಿಗಳು, ಲೇಖಕರು, ರಾಮಕೃಷ್ಣ ನಗರ, ಮೈಸೂರು. ನಮ್ಮ ತಾಯಿಗೆ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಒಂದು ಶಾರದಮ್ಮನವರ ಗಂಧದ ವಿಗ್ರಹ ಕೊಟ್ಟಿದ್ದರು. ನಮ್ಮ ತಾಯಿ ಮಗುವಾಗಿದ್ದಾಗ ಗುರುಗಳು ಬ್ರಹ್ಮಚಾರಿಯಾಗಿದ್ದಾಗ ಎತ್ತಿ ಆಡಿಸಿದ್ದರಂತೆ. ನಮ್ಮ ತಂದೆ ಮತ್ತು ತಾಯಿ ಒಂದೇ ದಿವಸ ತೀರಿಕೊಂಡರು. ಆಗ ನನಗೆ ಮೂರು ವರ್ಷ. ನಮ್ಮ ಸೋದರ ಮಾವ ನನ್ನ ಆರನೇ ವಯಸ್ಸಿನಲ್ಲಿ ಶೃಂಗೇರಿಗೆ ಕರೆದುಕೊಂಡು ಹೋಗಿದ್ದರು. ಆಗ ಶೃಂಗೇರಿಯಲ್ಲಿ ದೀಪವಿರಲಿಲ್ಲ. ಪ್ರತಿ ಮೂಲೆಯಲ್ಲಿ ಲಾಂದ್ರವನ್ನು ಅಂಟಿಸೋರು. ನಾನು ಶೃಂಗೇರಿಗೆ ಹೋದಾಗ ಮಳೆಗಾಲ. ಚಂದ್ರಶೇಖರ ಭಾರತೀ ಸ್ವಾಮಿಗಳು ಚಂದ್ರಮೌಳೀಶ್ವರನ ತೊಟ್ಟಿಯಲ್ಲಿ ವಾಸ ಮಾಡುತ್ತಿದ್ದರು. ಯಾವಾಗಲೂ ನರಸಿಂಹವನದಲ್ಲೇ ವಾಸ ಮಾಡುತ್ತಿದ್ದ ಗುರುಗಳು ಮಳೆಗಾಲದಲ್ಲಿ ಮಾತ್ರ ಕೆಲವೊಮ್ಮೆ ಚಂದ್ರಮೌಳೀಶ್ವರನ ತೊಟ್ಟಿಯಲ್ಲಿ ವಾಸ ಮಾಡುತ್ತಿದ್ದರು. ನನಗೆ ಆ ಚಿಕ್ಕ ವಯಸ್ಸಿನಲ್ಲೇ ಚಂದ್ರಮೌಳೀಶ್ವರನ ಪೂಜೆ ನೋಡಬೇಕೆಂಬ ಆಸೆ. ನಮ್ಮ ತಾಯಿಯ ತಾಯಿ ಯಾರನ್ನಾದರೂ ಜೊತೆ ಮಾಡಿ ನನ್ನನ್ನು ಮಠಕ್ಕೆ ಕಳುಹಿಸುತ್ತಿದ್ದರು. ಆಗ ಪೂಜೆಗೆ ಈಗಿನ ಹಾಗೆ ಸಾವಿರಾರು ಜನ ಸೇರುತ್ತಿರಲಿಲ್ಲ. ಎಂಟು ಹತ್ತು ಜನ ಪುರೋಹಿತರು ಮತ್ತು ಪರಿಚಾರಕರು ಅಷ್ಟೆ. ಪೂಜೆಯೆಲ್ಲ ಆದ ನಂತರ ಹೋಗಿ ನಮಸ್ಕಾರ ಮಾಡಿದರೆ ಗುರುಗಳು ಒಂದು ಪೊಟ್ಟಣದ ತುಂಬ ಕಲ್ಲು ಸಕ್ಕರೆ, ಬಾದಾಮಿ ಎಲ್ಲ ಕೊಡುತ್ತಿದ್ದರು. ಈ ತರಹ ಮೂರು ನಾಲ್ಕು ಬಾರಿ ನನಗೆ ಗುರುಗಳ ದರ್ಶನವಾಗಿದೆ. ಸ್ವಲ್ಪ ದಿನದ ನಂತರ ಮಂಡ್ಯದಿಂದ ನಮ್ಮ ಅಜ್ಜ ನನ್ನನ್ನು ಕಳುಹಿಸಿಕೊಡುವಂತೆ ಕಾಗದ ಬರೆದರು. ಹೊರಡುವ ಮುನ್ನ ನನಗೆ ನಮ್ಮ ಸೋದರ ಮಾವ ಗುರುಗಳ ದರ್ಶನ ಮಾಡಿಸಿದರು. ನನ್ನ ಒಂಬತ್ತನೇ ವಯಸ್ಸಿನಲ್ಲಿ ನನಗೆ ಮತ್ತೊಮ್ಮೆ ಗುರುಗಳ ದರ್ಶನ ಮಾಡುವ ಸೌಭಾಗ್ಯ ದೊರಕಿತ್ತು. ಗುರುಗಳು ಎರಡನೇ ವಿಜಯ ಯಾತ್ರೆಗೆ ಹೋಗುವಾಗ ನಮ್ಮ ಮಂಡ್ಯಕ್ಕೂ ಸಹ ಬಂದಿದ್ದರು. ನನ್ನ ಅಜ್ಜ ಮಂಡ್ಯದಲ್ಲಿ ಪುರೋಹಿತರಾಗಿದ್ದರು. ಗುರುಗಳಿಗೆ ನಮ್ಮ ಅಜ್ಜ ಫಲವನ್ನು ಅರ್ಪಿಸಿದರು. ಆಗ ಗುರುಗಳು ನನ್ನ ಮೇಲೆ ಮೌನವಾಗಿ ಒಮ್ಮೆ ದೃಷ್ಟಿ ಬೀರಿದರು. ನನ್ನ ಹದಿನೆಂಟು ಹತ್ತೊಂಬತ್ತನೇ ವಯಸ್ಸಿನಲ್ಲಿ ನನ್ನ ಇಂಟರ್ಮೀಡಿಯೇಟ್ ಪರೀಕ್ಷೆ ಮುಗಿಯಿತು. ಆಗ ಬಿ ಎಸ್ ಸಿಗೆ ಸೇರಲು ನನ್ನ ಬಳಿ ಹಣವೂ ಇರಲಿಲ್ಲ ಮತ್ತು ಕಾಲೇಜು ಬಹಳ ದೂರವಿದ್ದು ನಡೆದುಕೊಂಡು ಹೋಗುವುದಕ್ಕೂ ಆಗುತ್ತಿರಲಿಲ್ಲ. ಹೀಗಾಗಿ ನಾನು ಒಂದು ವರ್ಷ ಮನೆಯಲ್ಲಿಯೇ ಇದ್ದೆ. ಆಗ ಶೃಂಗೇರಿಗೆ ಹೋಗುವ ಅವಕಾಶ ಮತ್ತೆ ದೊರೆಯಿತು. ಹಾಗೆ ಹೋದ ನಾನು ಸುಮಾರು ಒಂದೂವರೆ ತಿಂಗಳು ಅಲ್ಲೇ ಇದ್ದೆ. ನನಗೆ ಮೊದಲಿನಿಂದಲೂ ಪದ್ಯವನ್ನು ಓದುವ ಹುಚ್ಚು ಇತ್ತು. ಮನೆಯಲ್ಲೇ ಕೂತು ಪದ್ಯಗಳನ್ನು ಹಾಡಿಕೊಳ್ಳುತ್ತಿದ್ದೆ. ಪಕ್ಕದ ಸ್ಕೂಲಿನವರು ಬಂದು, ನಾಳೆ ಸರಸ್ವತಿ ಪೂಜೆ ಇದೆ, ನಮ್ಮ ಸ್ಕೂಲಿನಲ್ಲಿ ಪದ್ಯವಾಚನ ಮಾಡಿ ಎಂದು ಕೇಳಿದರು. ಅದಾದ ನಂತರ ಮಠಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಕಾರ್ಯಕ್ರಮ ನಡೆಯಿತು. ಆ ಕಾರ್ಯಕ್ರಮವಾದಾಗ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವೆಂಕಟರಾಮಯ್ಯರವರು ನನ್ನನ್ನು ಕರೆದು, ನೀನು ಬಹಳ ಚೆನ್ನಾಗಿ ಪದ್ಯವನ್ನು ಓದುತ್ತೀಯ, ಗುರುಗಳ ಮುಂದೆ ಬಂದು ಓದು ಎಂದು ಹೇಳಿದರು. ಒಂದು ದಿನ ನಾಲ್ಕು ಗಂಟೆಗೆ ಬರಬೇಕಂತೆ ಗುರುಗಳ ದರ್ಶನಕ್ಕೆ ಎಂದು ಕರೆ ಬಂತು. ಶ್ರೀ ವಿದ್ಯಾತೀರ್ಥ ಸ್ವಾಮಿಗಳು ಮಹಡಿ ಮೇಲೆ ಇದ್ದರು. ಸುಮಾರು ಒಂದೂವರೆ ಗಂಟೆಗಳ ಕಾಲ ಪದ್ಯಗಳನ್ನು ಅವರ ಮುಂದೆ ಓದಿದೆ. ಅವರ ಆಶೀರ್ವಾದವನ್ನು ಪಡೆದು ನಂತರ ಕೆಳಗಡೆ ಇಳಿದು ಬಂದೆ. ಕೆಳಗಡೆ ಇಳಿದು ಬಂದಾಗ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರ ಆಪ್ತ ಸಹಾಯಕರಾದ ರಾಮಸೋಮಯಾಜಿಗಳು ನನ್ನನ್ನು ಎಲ್ಲಿಂದ ಬರುತ್ತಿದ್ದೀಯಾ ಎಂದು ಕೇಳಿದರು. ನಾನು ಶ್ರೀ ವಿದ್ಯಾತೀರ್ಥ ಸ್ವಾಮಿಗಳ ದರ್ಶನ ಮಾಡಿ ಪದ್ಯ ಓದಿದ್ದನ್ನು ಹೇಳಿದೆ. ನಮ್ಮ ಗುರುಗಳ ಮೇಲೆ ಪದ್ಯ ಬರೆದುಕೊಂಡು ಬಾ, ಓದುವಿಯಂತೆ ಎಂದರು. ನಾನು ಸುಮ್ಮನೆ ನಿರಾಕರಿಸಿ ಬಂದುಬಿಟ್ಟೆ. ನಾನು ಮೈಸೂರಿಗೆ ಹೊರಡುವ ಸಂದರ್ಭ ಬಂತು. ಆಗ ನಮ್ಮ ಸೋದರ ಮಾವ ಗುರುಗಳಿಗೆ ನನ್ನ ಪರಿಚಯ ಮಾಡಿಸಿದರು. ಇಬ್ಬರು ಜಗದ್ಗುರುಗಳು ಕೆಳಗೆ ಬಂದರು. ಸಾಕ್ಷಾತ್ ಸೂರ್ಯಚಂದ್ರರಂತೆಯೇ ಕಾಣುತ್ತಿದ್ದರು. ಗುರುಗಳು ಫಲ ಮಂತ್ರಾಕ್ಷತೆ ಕೊಟ್ಟರು. ಆಗ ಅವರನ್ನು ಹತ್ತಿರದಿಂದ ಕಂಡ ನನಗೆ ಇಂಥ ಮಹಾತ್ಮರ ಮುಂದೆ ಪದ್ಯ ಓದುವುದಿಲ್ಲವೆಂದೆನಲ್ಲ ಎಂದು ಬಹಳ ನೋವಾಯಿತು. ನಂತರ ನಾನು ಮೈಸೂರಿಗೆ ಬಂದು ಬಿ ಎ ತರಗತಿಗೆ ಸೇರಿ ಅದನ್ನೂ ಬಿಟ್ಟು ಅಂಚೆ ಇಲಾಖೆಗೆ ಗುಮಾಸ್ತನಾಗಿ ಸೇರಿಕೊಂಡೆ. ಇದಾಗಿ ನನಗೆ ಮದುವೆಯಾಗಿ ನನ್ನ ಮೂವತ್ತು ಮೂವತ್ತೊಂದನೇ ವಯಸ್ಸಿನಲ್ಲಿ ಮೈಸೂರಿನ ಕೇಂದ್ರ ಸರ್ಕಾರದ ನೌಕರರ ಮುಷ್ಕರವಾಯಿತು. ಆಗ ನಾನು ಮೈಸೂರು ಜಿಲ್ಲೆಗೆ ನಾಯಕ. ಪ್ರತಿಭಟನೆ ಮಾಡಿಸಬೇಕಾಯಿತು. ಮೈಸೂರು, ಮಂಡ್ಯ, ಕೊಡಗು, ಚಿಕ್ಕಮಗಳೂರು, ಹಾಸನ ಈ ಐದು ಜಿಲ್ಲೆಗಳಲ್ಲಿಯೂ ಪ್ರತಿಭಟನೆ ಮಾಡಿದೆವು. ಪ್ರತಿಭಟನೆ ಮಾಡಿದ ಸಲುವಾಗಿ ನನಗೆ ಶಿಕ್ಷೆಯ ರೂಪದಲ್ಲಿ ಕೊಪ್ಪಕ್ಕೆ ವರ್ಗ ಮಾಡಿದರು. ನನಗಿಂತ ಕಡಿಮೆ ತಪ್ಪು ಮಾಡಿದವರಿಗೆ ಹಿಂಬಡ್ತಿ ನೀಡಲಾಯಿತು. ಕೊಪ್ಪಕ್ಕೆ ಹೋದ ನಂತರ ಪ್ರತಿ ಭಾನುವಾರವೂ ಶೃಂಗೇರಿಗೆ ಹೋಗುತ್ತಿದ್ದೆ. ಸುಮಾರು ಎರಡು ವರ್ಷಗಳ ಕಾಲ ಕೊಪ್ಪದಲ್ಲಿ ಇದ್ದೆ. ಒಂದು ವಾರವೂ ತಪ್ಪದೆ ಶೃಂಗೇರಿಗೆ ಹೋಗುತ್ತಿದ್ದೆ. ಆಗ ನನಗೆ ಶೃಂಗೇರಿಯ ಇತಿಹಾಸ, ಶ್ರೀ ಶಂಕರಾಚಾರ್ಯರ ಇತಿಹಾಸವನ್ನೆಲ್ಲ ಕೇಳಿ ನನ್ನಲ್ಲಿ ಬದಲಾವಣೆ ಬಂತು. ಅಷ್ಟು ದಿವಸ ಇದ್ದ ಕಮ್ಯುನಿಸಂ ಮೇಲಿನ ಒಲವು ಕಡಿಮೆಯಾಗಿ ಅದರ ಮೇಲೆ ತಿರಸ್ಕಾರ ಹುಟ್ಟಿತು. ಅಷ್ಟರಲ್ಲಿ ನಮ್ಮ ಸೋದರ ಮಾವನ ಮನೆಯಲ್ಲಿ ಒಂದು ಮದುವೆಯಾಯಿತು. ನನ್ನದೇ ಸಂಪೂರ್ಣ ಓಡಾಟ. ಇನ್ನೂ ನನಗೆ ನಾಲ್ಕು ದಿನ ರಜಾ ಇದ್ದಿದ್ದರಿಂದ ನಾಳೆ ನೀರು ಹಾಕಿಕೊಂಡು ಹೋಗುವಂತೆ ನನಗೆ ಮಾವ ಹೇಳಿದರು. ಆದ್ದರಿಂದ ಅಲ್ಲಿಯೇ ಉಳಿದಿದ್ದೆ. ಒಂದು ಹಗಲು ನಾನು ಅಲ್ಲಿಯೇ ಪೇಪರ್ ಓದುತ್ತಾ ಕುಳಿತಿದ್ದೆ. ಮನೆ ಕೆಲಸದಾಕೆ ನಮ್ಮ ಅತ್ತೆಯನ್ನು, ಏನ್ರವ್ವ ನೆಂಟರೆಲ್ಲರೂ ಹೋದರೇ ಎಂದು ಕೇಳಿದಳು. ಆಗ ನಮ್ಮ ಅತ್ತೆ ನೀಡಿದ ಉತ್ತರ ನನಗೆ ಬೇಸರ ತರಿಸುವಂತೆ ಇತ್ತು. ಅದು ನನ್ನ ಕಿವಿಗೆ ಬಿತ್ತು. ತಕ್ಷಣ ಎದ್ದೆ. ನನ್ನ ಬಟ್ಟೆಗಳನ್ನು ಬ್ಯಾಗಿಗೆ ಹಾಕಿಕೊಂಡೆ. ಅತ್ತೆಗೆ ಹೇಳಿ ಹೊರಟು ಕೊಪ್ಪಕ್ಕೆ ಬಂದೆ. ಮುಂದಿನ ವಾರದಿಂದಲೇ ಶೃಂಗೇರಿಗೆ ಹೋಗುವುದನ್ನು ನಿಲ್ಲಿಸಿಬಿಟ್ಟೆ. ನನಗೆ ಬಹಳ ಬೇಸರವಾಗಿತ್ತು. ನನ್ನ ರೂಮಿನಲ್ಲೇ ಗೋಡೆಯೊರಗಿ ಕುಳಿತುಕೊಂಡೆ. ಗೋಡೆಯ ಮೇಲೆ ಒಂದು ಕಡೆ ಗಣಪತಿಯ ಫೋಟೋ, ಮತ್ತೊಂದು ಕಡೆ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಫೋಟೋ ಹಾಕಿಕೊಂಡಿದ್ದೆ. ಅದನ್ನೇ ನೋಡುತ್ತಾ ಸುಮ್ಮನೆ ಕುಳಿತೆ. ಯಾವ ಪುಸ್ತಕ ನೋಡಿದರೂ ಎಲ್ಲ ಓದಿರುವುದೇ, ಯಾವುದರಲ್ಲೂ ಆಸಕ್ತಿ ಬರುತ್ತಾ ಇಲ್ಲ. ಇದ್ದಕ್ಕಿದ್ದ ಹಾಗೆ ನನಗೆ ಹೊಳೆದು ನಾನು ಮಾಡಿದ್ದ ಟಿಪ್ಪಣಿಗಳನ್ನು ನೋಡುತ್ತಾ ಕುಳಿತೆ. ನಂತರ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಜೀವನ ಚರಿತ್ರೆಯನ್ನು ಬರೆಯಲು ಶುರು ಮಾಡಿದೆ. ಬರೆಯಲು ಶುರು ಮಾಡಿದ ನಂತರ ನನ್ನ ಮನಸ್ಸಿಗೆ ಪ್ರಖಂಡ ಶಾಂತಿ ದೊರಕಿದಂತಾಯಿತು. ಎರಡು ತಿಂಗಳಿನಲ್ಲಿ ಪುಸ್ತಕವನ್ನು ಬರೆದು ಮುಗಿಸಿದೆ. ಪುಸ್ತಕ ಬರೆಯುವುದಕ್ಕೆಂದೇ ಕೊಪ್ಪಕ್ಕೆ ವರ್ಗ ಆಗಿತ್ತೇನೋ ಎನ್ನುವಂತೆ ಪುಸ್ತಕ ಬರೆದು ಮುಗಿಸಿದ ಮರುದಿನವೇ ನನಗೆ ಮೈಸೂರಿಗೆ ವರ್ಗವಾಗಿರುವ ಪತ್ರ ತಲುಪಿತು. ಮುದ್ರಣ ಮಾಡಿಸಲು ನಾಲ್ಕಾರು ಜನರನ್ನು ಸಹಾಯ ಕೇಳಿದೆ. ಯಾರಿಂದಲೂ ನನಗೆ ಸರಿಯಾದ ಸಹಕಾರ ಸಿಗಲಿಲ್ಲ. ಹೀಗೆ ಹುಡುಕುತ್ತಿದ್ದಾಗ ಒಮ್ಮೆ ನಾನು ಪಿ ಆರ್ ಹರಿಹರನ್ರವರ ಮನೆಗೆ ಹೋಗಿದ್ದೆ. ಅವರ ಮನೆಗೆ ಬಂದಿದ್ದ ಕೆ ಆರ್ ವೆಂಕಟರಾಮನ್ ಎಂಬುವವರು ನನಗೆ ಪುಸ್ತಕವನ್ನು ಜಗದ್ಗುರು ವಿದ್ಯಾತೀರ್ಥ ಸ್ವಾಮಿಗಳಿಗೆ ತೋರಿಸಿ ನಂತರ ಮುದ್ರಣ ಮಾಡಿ ಎಂದು ಸಲಹೆ ನೀಡಿದರು. ಹರಿಹರನ್ರವರು ತಾವೇ ಜಗದ್ಗುರುಗಳಿಗೆ ತಲುಪಿಸುವುದಾಗಿ ಹೇಳಿದರು. ಹಾಗಾಗಿ ಒಂದು ಕಾಪಿ ಮಾಡಿ ಶೃಂಗೇರಿಗೆ ಕೊಟ್ಟು ಕಳುಹಿಸಿದೆ. ಆರು ತಿಂಗಳಾದರೂ ಉತ್ತರ ಬರಲಿಲ್ಲ. ನನ್ನ ಸೋದರ ಮಾವನಿಗೆ ಪತ್ರ ಬರೆದೆ. ನನಗೆ ಕಳಿಸು ಆ ಪುಸ್ತಕವನ್ನ ಎಂದರು. ಕಳುಹಿಸಿದ ಹದಿನೈದು ದಿನದಲ್ಲೇ ಪತ್ರ ಬಂತು. ಗುರುಗಳು ನಿನ್ನನ್ನು ನೋಡಬೇಕಂತ ಇದ್ದಾರೆ, ಬಾ ಎಂದು.
ನಾನು ಶೃಂಗೇರಿಗೆ ಹೋದೆ. ನಮ್ಮ ಸೋದರ ಮಾವ ಮಠಕ್ಕೆ ಕರೆದುಕೊಂಡು ಹೋದರು. ಗುರುಗಳು ಯಾರು ಇವರು ಎಂದು ಕೇಳಿದರು. ಅದಕ್ಕೆ ನಮ್ಮ ಸೋದರ ಮಾವ ಇವರೇ ಪುಸ್ತಕ ಬರೆದಿರುವವರು ಎಂದು ಹೇಳಿದರು. ಗುರುಗಳು ಸುಮಾರು ಒಂದು ಗಂಟೆಯ ಕಾಲ ಸಮಜಾಯಿಷಿಯನ್ನು ಕೇಳಿದರು. ನಾನು ಪ್ರತಿಯೊಂದಕ್ಕೂ ಸರಿಯಾದ ಉತ್ತರವನ್ನು ನೀಡಿದೆ. ಪುಸ್ತಕವನ್ನು ಓದಿದ ಶ್ರೀ ವಿದ್ಯಾತೀರ್ಥ ಸ್ವಾಮಿಗಳು, ಪುಸ್ತಕ ತುಂಬ ಚೆನ್ನಾಗಿದೆ, ನಾಳೆ ಬನ್ನಿ, ಫಲ ಮಂತ್ರಾಕ್ಷತೆ ಕೊಡುತ್ತೇನೆ ಎಂದರು. ಮಾರನೇ ದಿವಸ ಹೋದೆ. ಗುರುಗಳು ಮುದ್ರಣ ಮಾಡಲು ಹಣಕ್ಕೆ ಏನು ಮಾಡುತ್ತೀರಿ ಎಂದು ಕೇಳಿದರು. ನಾನು ಕೆಲವು ಸ್ನೇಹಿತರು ಸಹಾಯ ಮಾಡುತ್ತಾರೆ ಎಂದು ಹೇಳಿದೆ. ಅದಕ್ಕೆ ಗುರುಗಳು ಬೇಕಾದರೆ ಉಪಾಧ್ಯಾಯರನ್ನು ಕೇಳಿ ಹಣ ಕೊಡುತ್ತಾರೆ ಎಂದರು. ನಾನು ತಮ್ಮ ಆಶೀರ್ವಾದ ಒಂದಿದ್ದರೆ ಸಾಕು ಎಂದೆ. ಏಕೆಂದರೆ ಒಂದು ಸಲ ದುಡ್ಡು ಪಡೆದುಕೊಂಡರೆ ಪ್ರತಿ ಬಾರಿಯೂ ಮಠದಿಂದಲೇ ಅಪೇಕ್ಷಿಸುವಂತೆ ಪ್ರಲೋಭನೆಯಾಗುತ್ತದೆ ಎಂದು. ನಂತರ ಮೈಸೂರಿಗೆ ಬಂದೆ. ನಮ್ಮ ಮನೆಯಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ ತರಿಸುತ್ತಿದ್ದೆ. ಎದುರು ಮನೆಯಲ್ಲಿ ಪ್ರಜಾವಾಣಿ ತರಿಸುತ್ತಿದ್ದರು. ಇಬ್ಬರೂ ಬದಲಾಯಿಸಿಕೊಂಡು ಎರಡೂ ಪತ್ರಿಕೆಯನ್ನು ಓದುತ್ತಿದ್ದೆವು. ಕೇಂದ್ರ ಸರ್ಕಾರದಿಂದ ಪ್ರೈಸ್ ಬಾಂಡ್ ಎಂದು ಹಣ ಬರುತ್ತಿತ್ತು. ಆ ಬಾರಿ ನನ್ನ ಹೆಸರಿಗೆ ಐನೂರು ರೂಗಳು ಬಂದವು. ಆ ಕಾಲದಲ್ಲಿ ಮುದ್ರಣ ಮಾಡಲು ಸಾವಿರ ರೂಗಳು ಬೇಕಾಗಿದ್ದವು. ಎಂ ಕೃಷ್ಣಮೂರ್ತಿ ಎಂಬ ನನ್ನ ಸ್ನೇಹಿತರು ಉಳಿದಿದ್ದಕ್ಕೆ ಸಹಾಯ ಮಾಡಿದರು. ನಂತರ ಪುಸ್ತಕವನ್ನು ಮುದ್ರಣಗೊಳಿಸಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಮೊದಲ ಮುದ್ರಣ ಪ್ರಕಟಗೊಂಡಿತು. ಗುರುಗಳು ಆ ಪುಸ್ತಕವನ್ನು ನೋಡಿ, ಚೆನ್ನಾಗಿ ಬರೆದಿದ್ದೀಯ, ಇದೇ ರೀತಿ ಶಂಕರಾಚಾರ್ಯರು ಮತ್ತು ವಿದ್ಯಾರಣ್ಯರ ಬಗ್ಗೆಯೂ ಬರೆ ಎಂದು ನನಗೆ ಹರಸಿದರು. ಪುಸ್ತಕವನ್ನು ಯಾರಿಗೆ ಅರ್ಪಣೆ ಮಾಡುವುದು ಎಂದು ಯೋಚಿಸುತ್ತಿದ್ದಾಗ, ಯಾಕೆ ವಿದ್ಯಾತೀರ್ಥರು ಇಲ್ಲವೇನು ಎಂದು ಯಾರೋ ಹೇಳಿದಂತೆ ಆಯಿತು. ತಕ್ಷಣ ದೀಪ ಹಾಕಿ ಸುತ್ತಲೂ ನೋಡಿದೆ, ಯಾರೂ ಕಾಣಿಸಲಿಲ್ಲ. ಮನೆಯಲ್ಲೂ ಕೇಳಿದೆ, ಯಾರಾದರೂ ಬಂದಿದ್ದರೆ ಎಂದು. ಯಾರೂ ಇಲ್ಲವೆಂದರು. ಆಗ ನನಗೆ ಅರ್ಥವಾಯಿತು, ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳೇ ನನಗೆ ಪ್ರೇರಣೆ ನೀಡಿದ್ದಾರೆ ಎಂದು. ಹೀಗೆ ಇದೇ ನನ್ನ ಶೃಂಗೇರಿಯ ಒಡನಾಟ. ಈಗಾಗಲೇ ನಲವತ್ತು ಪುಸ್ತಕವನ್ನು ಶೃಂಗೇರಿಯ ಕುರಿತಾಗಿ ಬರೆದಿದ್ದೇನೆ. ಇದೆಲ್ಲವುದಕ್ಕೂ ಗುರುಗಳ ಕೃಪೆಯೇ ಕಾರಣ. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.